ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಇದು Sunday Vlog. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ವಿ. ಚಪಾತಿ ಪಲ್ಯ ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ. ಅದಾದಮೇಲೆ ಸಾಂಬಾರು ಪುಡಿನ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಹೇಳಿದ್ನಲ್ವ ಸಾಂಬಾರು ಪುಡಿ ಮಾಡೋದಕ್ಕೆ ಅಂತಂದು ಐಟಮ್ಸ್ ಎಲ್ಲ ತರಿಸಿದ್ದೆ ಅಂತ. ಸೊ ಹಾಗಾಗಿ ಸಾಂಬಾರು ಪುಡಿ ಮಾಡೋಣ ಅಂತಂದು ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಐಟಮ್ಸ್ ಇದೇನಾ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಮರ್ತೋದ್ರೆ ಮತ್ತೆ ಅದು ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಯಾವುದಾದ್ರೂ ಒಂದಿಲ್ಲ ಅಂತಂದ್ರೂ. ನಾನು ಸಾಂಬಾರು ಪೌಡರ್ ಮಾಡೋದಕ್ಕೆ ಏನೇನೆಲ್ಲ ಯೂಸ್ ಮಾಡ್ತೀನಿ ಇಂಗ್ರೀಡಿಯೆಂಟ್ನ ಅಂತ ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಇದು 1 kg ಅಷ್ಟು ನಾನು ಕೊತ್ತಂಬರಿ ಕಾಳನ್ನು ತರಿಸಿದ್ದೆ. ಸೊ ಈಗ ಅರ್ಧ ಹಾಕಿಬಿಟ್ಟು ಮೊದಲು ಹುರ್ಕೊತಾ ಇದ್ದೀನಿ. ನೀಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೋಬೇಕು, ಇಲ್ಲಾಂತಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಒಂದು 5ರಿಂದ 10 ನಿಮಿಷ ನೀಟಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರಿದ್ರೆ ಘಮ ಬರುತ್ತೆ, ಹಾಗೆ ಚಟಪಟ ಅಂತ ಸೌಂಡು ಕೂಡ ಕೇಳಿಸುತ್ತೆ. ಸೊ ಮತ್ತೆ ನಾನು ಇನ್ನೊಂದು ಸ್ವಲ್ಪ ಇತ್ತಲ್ವ ಅದನ್ನು ಕೂಡ ಹಾಕಿಬಿಟ್ಟು ಅದೇ ಥರನೇ ಒಂದು 5ರಿಂದ 10 ನಿಮಿಷ ನಿಧಾನಕ್ಕೆ ಹುರ್ಕೊತಾ ಇದ್ದೀನಿ. ಸೊ ನೀಟಾಗಿ ಹುರ್ಕೊಳ್ಳಿಲ್ಲ ಅಂತಂದರೆ ಬೇಗನೆ ಹುಳ ಬಂದುಬಿಡುತ್ತೆ. ಹಾಗೆ ನಾನಿಲ್ಲಿ 1 kg ಕೊತ್ತಂಬರಿ ಕಾಳಿಗೆ ಒಂದು 100-150 ಗ್ರಾಮಷ್ಟು ನಾನು ಜೀರಿಗೆನ ಹಾಕಿದ್ದೀನಿ. ಅದನ್ನು ಕೂಡ ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡಬೇಕು. ಎಲ್ಲನೂ ಕೂಡ ನಾನಿಲ್ಲಿ ಡ್ರೈ ರೋಸ್ಟೇ ಮಾಡ್ತಾಯಿರೋದು, ಆಯಿಲೆಲ್ಲ ಯಾವುದು ಹಾಕ್ತಾಯಿಲ್ಲ. ಇದು ಒಂದು 6ರಿಂದ 8 ತಿಂಗಳ ತನಕನೂ ಸಾಂಬಾರು ಪೌಡರ್ ನನಗೆ ಬರುತ್ತೆ. ಈ ಥರ ಬರಬೇಕು ಅಂದರೆ ನೀಟಾಗಿ ಹುರ್ಕೋಬೇಕು, ಇಲ್ಲಾಂತಂದರೆ ಬೇಗನೆ ಹುಳ ಬಂದುಬಿಡುತ್ತೆ ಸಾಂಬಾರು ಪದಾರ್ಥ ಎಲ್ಲ. ನಾನಿಲ್ಲಿ ಒಂದು 50 ಗ್ರಾಮಷ್ಟು ಮೆಂತ್ಯಕಾಳನ್ನು ಹಾಕಿಬಿಟ್ಟು ಅದನ್ನು ಕೂಡ ನೀಟಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ 1 ಕಪ್ಪಷ್ಟು 150 ml ಲೋಟದಲ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ನಾರ್ಮಲ್ ನೀವು ಯಾವ ಅಕ್ಕಿ ಯೂಸ್ ಮಾಡ್ತೀರೋ ಊಟಕ್ಕೆ ಆ ಅಕ್ಕಿ ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ನಾನು ಕೊತ್ತಂಬರಿ ಕಾಳನ್ನು ಸಪ್ರೇಟಾಗಿ ಹುರಿದೆತ್ತಿಟ್ಟಿದ್ದೀನಿ. ಸ್ವಲ್ಪ ಚೆನ್ನಾಗಿ ಆರಲಿ ಅನ್ನೋದಕ್ಕೋಸ್ಕರ ಜಾಸ್ತಿ ಅಗಲ ಇರೋ ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ನಾನು ಈಗ ಹುರ್ಕೊತಿರೋ ಎಲ್ಲ ಪದಾರ್ಥಗಳನ್ನೂ ಒಂದೊಂದೇ ಹುರಿದ್ಬಿಟ್ಟು ಈ ಪಾತ್ರೆಗೆ ಹಾಕ್ತೀನಿ. ತಣ್ಣಗಾದ್ಮೇಲೆ ಕೊತ್ತಂಬರಿ ಕಾಳಿರುವಂತಹ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಒಟ್ಟಿಗೆ ಎಲ್ಲನೂ ಕೂಡ ಮಿಕ್ಸ್ ಮಾಡೋಣ ಅಂತ. ಅದಾದಮೇಲೆ ನಾನಿಲ್ಲಿ ಹುರುಗಡ್ಲೆ ತೊಗೊಂಡಿದ್ದೀನಿ. ಅಕ್ಕಿ ಎಷ್ಟು ತೊಗೊಂಡಿದ್ನೋ ಅಷ್ಟೇ ಹುರುಗಡ್ಲೆನ ತೊಗೊಂಡು ನಾನಿಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಹುರುಗಡ್ಲೆ ಆಗಿರೋದ್ರಿಂದ ತುಂಬ ಬೇಗನೆ ಫ್ರೈ ಆಗುತ್ತೆ. ಅದಾದಮೇಲೆ ನಾನಿಲ್ಲಿ 1 ಕಪ್ಪಷ್ಟು ಬೇಳೆನ ಹಾಕ್ತಾಯಿದ್ದೀನಿ. 150 ml ಲೋಟ ನಾನು ಇಟ್ಕೊಂಡಿರೋದು, ಅದರಷ್ಟು ನಾನು ಅಕ್ಕಿ ಮತ್ತು ಬೇಳೆ ಎರಡನ್ನೂ ಕೂಡ ಅದೇ ಅಳತೆಗೆ ತೊಗೊಂಡಿದ್ದೀನಿ. ಇದೆಲ್ಲ ಹಾಕೋದ್ರಿಂದ ತುಂಬಾ ಟೇಸ್ಟ್ ಆಗುತ್ತೆ. ಸಾಂಬಾರು ಮತ್ತು ಪಲ್ಯಗಳಿಗೆಲ್ಲ ಹಾಕೋದಕ್ಕೆ ತುಂಬ ಟೇಸ್ಟ್ ಬರುತ್ತೆ. ತೊಗರಿಬೇಳೆನೂ ಕೂಡ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ನೀವು ಯಾವುದೇ ಕಾಳನ್ನಾಗಲಿ ಏನಾದರೂ ಫ್ರೈ ಮಾಡ್ತೀರಾ ಮಸಾಲೆ ಐಟಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೆ ಫ್ರೈ ಮಾಡ್ಕೋಬೇಕು. ಅದನ್ನು ಕೂಡ ಫ್ರೈ ಮಾಡಿ ಎತ್ತಿಟ್ಟಿದ್ದೀನಿ. ಈಗ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಜಾಸ್ತಿ ಏನಿಲ್ಲ, ಅರ್ಧ ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಗೊತ್ತಾಗುತ್ತೆ ನಿಮಗೆ ಉದ್ದಿನಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ರೋಸ್ಟ್ ಮಾಡುವಾಗ. ಕಲರ್ ಚೇಂಜ್ ಆದ ತಕ್ಷಣ ನೀವು ತೆಗೆದಾಕ್ಬೋದು. ಅದಾದಮೇಲೆ ಸ್ವಲ್ಪ ಕಡಲೆಬೇಳೆನೂ ತೊಗೊಂಡಿದ್ದೀನಿ. ಅದು ಕಡಲೆಬೇಳೆನೂ ಕೂಡ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಕಡಲೆಬೇಳೆನೂ ಕೂಡ ಫ್ರೈ ಮಾಡಿ ಎತ್ತಿಡ್ತಾ ಇದ್ದೀನಿ. ಈಗ ಮಸಾಲೆ ಪದಾರ್ಥಗಳನ್ನ ಹುರ್ಕೊತಾ ಇದ್ದೀನಿ. ಒಂದು 10ರಿಂದ 15 ಏಲಕ್ಕಿ, ಹಾಗೆ ಒಂದು 5ರಿಂದ 6 ಚಕ್ರ ಮೊಗ್ಗು ಅಂತ ಹೇಳ್ತಾರಲ್ಲ ಅದು ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಒಂದು 6ರಿಂದ 7ಅಷ್ಟು ಚಕ್ಕೆನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು 15ರಿಂದ 20 ಲವಂಗನ ಹಾಕ್ತಾಯಿದ್ದೀನಿ. ಹಾಗೆ ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಒಂದು ಕಾಲು ಲೋಟದಷ್ಟು ಹಾಕಿದ್ದೀನಿ. ಅಂದರೆ ಕಾಲು ಲೋಟ ಅಂದರೆ ಒಂದು 2 ಸ್ಪೂನಷ್ಟು ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ರೋಸ್ಟ್ ಆಗೋ ತನಕನೂ ಫ್ರೈ ಮಾಡಬೇಕು. ಅದಾದಮೇಲೆ ನಾನು 50 ಗ್ರಾಮಷ್ಟು ಗಸಗಸೆನ ತೊಗೊಂಡಿದ್ದೀನಿ. ಇದಕ್ಕಂತೂ ಪೂರ್ತಿ ಸಿಮ್ಮಲ್ಲಿ ಇಟ್ಕೋಬೇಕು, ಇಲ್ಲಾಂತಂದರೆ ಪೂರ್ತಿಯಾಗಿ ಸೀದೋಗ್ಬಿಡುತ್ತೆ. ಇದನ್ನು ಕೂಡ ಚಟಪಟ ಅಂತ ಸೌಂಡ್ ಬರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡಿ ಅದನ್ನು ಕೂಡ ತೆಗೆದಿಡ್ತಾ ಇದ್ದೀನಿ ಈಗ. ಅದಾದಮೇಲೆ ನಾನಿಲ್ಲಿ ಸಾಸಿವೆನ ತೊಗೊಂಡಿದ್ದೀನಿ. ಒಂದು 50 ಗ್ರಾಮಿನ ಕಡಿಮೆನೇ ಸಾಸಿವೆ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಸಾಸಿವೆನೂ ಕೂಡ ಬೇಗನೆ ಫ್ರೈ ಆಗುತ್ತೆ. ಅದಾದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು 50 ಗ್ರಾಮ್ ಅರಿಶಿನ ಹಾಕಿಬಿಟ್ಟು ಸ್ವಲ್ಪ ಹಾಗೆ ಫ್ರೈ ಮಾಡಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು ಎಲ್ಲನೂ ಕೂಡ ಸ್ವಲ್ಪ ತಣ್ಣಗಾಗಲಿ ಅಂತ ಆರೋದಕ್ಕೆ ಅಂತ ಇಟ್ಟಿದ್ದೀನಿ. ತಣ್ಣಗಾದಮೇಲೆ ಇದು ಗಿರಣಿಗೆ ತೊಗೊಂಡೋಗಿ ಪುಡಿ ಮಾಡಿಸ್ಕೊಂಡು ಬರಬೇಕು. ಸಾಂಬಾರು ಪದಾರ್ಥ ಹುರಿದಿರೋದು ಅಷ್ಟು ಪೂರ್ತಿಯಾಗಿ ತಣ್ಣಗಾಗಬೇಕು. ಅದಾದಮೇಲೆ ನಾವು ಗಿರಣಿಗೆ ಹೋಗಿ ಪೌಡರ್ ಮಾಡಿಸ್ಕೊಂಬರ್ಬೇಕು. ಹಾಗೆ ಎಲ್ಲ ಹರಡ್ಕೊಂಡಿದ್ದೆ, ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿ ಎತ್ತಿಡ್ತಾ ಇದ್ದೀನಿ ಇವಾಗ ಒಂದೊಂದನ್ನೇ. ಇನ್ನೇನು ಸಾಂಬಾರು ಪೌಡರ್ ಹೋಗಿ ಹಾಕ್ಸ್ಕೊಂಬರ್ಬೇಕು ಅನ್ನೋಷ್ಟರಲ್ಲಿ ಜೋರಾಗಿ ಮಳೆ ಬಂತು. ಒಂದು 4:30ನೋ 5 ಗಂಟೆ ಆಗಿತ್ತು. ಅಷ್ಟರಲ್ಲಿ ಮಳೆ ಜೋರಾಗಿ ಬಿಡ್ತು. ತುಂಬಾ ಜೋರಾಗಿ ಬರ್ತಾಯಿತ್ತು. ನೋಡೋದಕ್ಕಂತೂ ತುಂಬ ಖುಷಿ ಆಗ್ತಾಯಿತ್ತು ಮಳೆನ. ತುಂಬ ದಿನ ಆಗಿತ್ತಲ್ವ ಮಳೆ ಬಂದು. ಸ್ವಲ್ಪ ಸ್ವಲ್ಪನೇ ಒಂದು 5 ನಿಮಿಷ 10 ನಿಮಿಷ ಬರೋದು ಹೋಗೋದು, ಈ ಥರ ಫಾಸ್ಟಾಗಿ ಯಾವಾಗೂ ಬಂದಿರಲಿಲ್ಲ. ಕಂಟಿನ್ಯೂ ಆಗಿ 1.5 ಅವರ್ ಬಂತು, ಮತ್ತು ಸ್ಟಾಪ್ ಆಗಿತ್ತು. ಮತ್ತು 7 o'clock ಹಂಗೆ ಸ್ಟಾರ್ಟ್ ಆಯಿತು. ಮತ್ತು ಮಿಡ್ ನೈಟ್ ಫುಲ್ ಮಳೆ ಅಂದರೆ ಮಳೆ, ಅಷ್ಟು ಮಳೆ ಇತ್ತು ಅವತ್ತು. ಮಳೆ ಬರ್ತಾ ಇತ್ತಲ್ವ, ಹಾಗಾಗಿ ಸ್ನ್ಯಾಕ್ಸ್ ತಿನ್ನಬೇಕು ಅನಿಸ್ತಾ ಇತ್ತು. ನಾನೇ ಮನೆಯಲ್ಲಿ ಏನಾದರೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಬೇಡ ಬಿಡು, ಏನಾದರೂ ಪಿಜ್ಜಾ ಏನಾದರೂ ಆರ್ಡರ್ ಮಾಡ್ತೀನಿ ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಹಾಗಾಗಿ ಅದನ್ನೇ ತರಿಸ್ಕೊಂಡ್ವಿ. ಒಂದು 3-4 ಮಂತ್ಸ್ ಆಯಿತು ಆಲ್ರೆಡಿ ತರಿಸಿ, ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಮತ್ತೆ ತರಿಸ್ಕೊಂಡು ಅದನ್ನೇ ತಿಂದ್ವಿ. ಸಾಂಬಾರು ಪೌಡರ್ಗೆ ರೆಡಿ ಮಾಡಿಟ್ಟಿದ್ದೆಲ್ಲ ಪೂರ್ತಿಯಾಗಿ ತಣ್ಣಗಾಗಿತ್ತು. ಈಗ ಅದನ್ನು ಗಿರಣಿಗೆ ಹಾಕ್ಸ್ಕೊಂಬರ್ತೀನಿ ಅಂತ ಹೇಳ್ತಾಯಿದ್ರು. ಮಳೆನೂ ಕೂಡ ತಣ್ಣಗಾಗಿತ್ತಲ್ವ, ಸೊ ಹಾಗಾಗಿ ಹಾಕ್ಸ್ಕೊಂಬಂದುಬಿಡಿ ಅಂತಂದು ಹೇಳಿದೆ. ಮತ್ತು ಯಾಕಂದರೆ ಪಲ್ಯ ಸಾಂಬಾರು ಮಾಡಬೇಕು ಅಂತಂದರೆ ಇಲ್ಲಾಂದರೆ ಮಾಡೋದಕ್ಕೆ ಆಗಲ್ಲ, ಸ್ವಲ್ಪನೇ ಇತ್ತು. ಮತ್ತು ಅವ್ರಿಗೆ ಟೈಮೇ ಸಿಗಲ್ಲ, ಸಂಡೇ ಒಂದೇ ದಿನ ಟೈಮ್ ಸಿಗೋದು. ಹಾಗಾಗಿ ಹಾಕ್ಸ್ಕೊಂಬನ್ನಿ ಅಂತಂದು ಹೇಳಿಬಿಟ್ಟೆ. ಹೋಗಿ ಹಾಕ್ಸ್ಕೊಂಬಂದರು. ಮತ್ತು ಅಷ್ಟರಲ್ಲಿ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಲ್ಲಿ ಹೋದರೆ ಕರೆಂಟ್ ಇರಲಿಲ್ವಂತೆ. ಹಾಗೆ ಹೋಗಿ ತರಕಾರಿ ಎಲ್ಲ ತೊಗೊಂಡಾದಮೇಲೆ ಕರೆಂಟ್ ಬಂತಂತೆ. ಅದಾದಮೇಲೆ ಹಾಕಿಸ್ಕೊಂಡು ವಾಪಸ್ ಬರುವಾಗ ಜೋರಾಗಿ ಮಳೆ ಬಂತು, ತೊಯ್ಸ್ಕೊಂಡೇ ಬಂದರು. ಇನ್ನೇನು ಮಾಡೋಕ್ಕಾಗುತ್ತೆ, ಮತ್ತೆ ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ಅಲ್ಲೇ ಟೈಮ್ ವೇಸ್ಟ್ ಆಗುತ್ತೆ ಅಂತ ಸೀದಾ ಬಂದುಬಿಟ್ರಂತೆ ಮನೆಗೆ. ಹಾಗೆ ತರಕಾರಿ ಎಲ್ಲ ತಂದಿದ್ರಲ್ವ ಬರ್ತಾ, ಹಾಗೆ ಅದನ್ನೆಲ್ಲ ಎತ್ತಿಡ್ತಾ ಇದ್ದೆ.
ಆಲೂಗಡ್ಡೆ ಜಾಸ್ತಿ ತಂದುಬಿಟ್ಟಿದ್ರು, ಹಾಗೆ ಕ್ಯಾರೆಟು, ಬೀನ್ಸು ಕೆಲವೊಂದು ಐಟಮ್ ತರಲೇ ಇಲ್ಲ, ಅಲ್ಲಿ ಇರಲಿಲ್ವಂತೆ. ಕರಿಬೇವು ತರೋದು ಕೇಳಿದೆ, ಕರಿಬೇವನ್ನ ಮರೆತು ಬಂದುಬಿಟ್ಟಿದ್ರು, ಅದಂತೂ ಪೂರ್ತಿ ಖಾಲಿ ಆಗಿಬಿಟ್ಟಿತ್ತು. ಮನೆ ಹತ್ರ ಸಂತೆ ನಡೆಯುತ್ತಲ್ವ, ಅಲ್ಲಿ ವೀಕ್ಲಿ ವೀಕ್ಲಿ ನಾನೇ ಹೋಗ್ಬಿಟ್ಟು ತೊಗೊಂಬರ್ತಾಯಿದ್ದೆ ಏನೇನು ಬೇಕೆಲ್ಲ. ಬಟ್ ಈ ವಾರ ಅಲ್ಲಿ ಹೋಗಲಿಲ್ಲ, ಮಳೆ ಬರ್ತಾ ಇತ್ತಲ್ವ. ಅಲ್ಲಿ ನಾವು ಮುಂಚೆ ತೊಗೊತಿದ್ವಿ, ಆ ಶಾಪ್ಗೆ ಹೋಗಿ ತೊಗೊಂಬಂದಿದ್ದಾರೆ. ಸಾಂಬಾರು ಪೌಡರ್ನ ತಂದ ತಕ್ಷಣ ನಾನೇನು ಮುಚ್ಚಳ ಮುಚ್ಚಿರಲಿಲ್ಲ, ಓಪನ್ ಮಾಡಿಟ್ಟಿದ್ದೆ ಒಂದು ಸ್ವಲ್ಪ ಹೊತ್ತು, ಯಾಕಂದರೆ ನೀರು ಹೊಡೆಯುತ್ತೆ, ಬಿಸಿ ಇರುತ್ತಲ್ವ, ಹಾಗಾಗಿ ಓಪನ್ ಮಾಡಿ ಇಟ್ಟಿದ್ದೆ. ಈಗ ಎಷ್ಟು ಬೇಕಷ್ಟು ಒಂದು ಚಿಕ್ಕ ಡಬ್ಬಕ್ಕೆ ಹಾಕಿಟ್ಕೊತೀನಿ, ಉಳಿದಿದ್ದೆಲ್ಲ ಅದೇ ಡಬ್ಬದಲ್ಲಿ ಇಡ್ತೀನಿ. ಪದೇ ಪದೇ ದೊಡ್ಡ ಡಬ್ಬ ತೆಗಿಯೋಕ್ಕಾಗಲ್ಲ ಅಂತಂದು ಇಷ್ಟ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಡಬ್ಬ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಆಮೇಲೆ ನಾವು ಸ್ಪೂನ್ ಯೂಸ್ ಮಾಡುವಾಗ ಒಂದೊಂದು ಸತಿ ಹಸಿ ಸ್ಪೂನ್ ಏನಾದರೂ ಯೂಸ್ ಮಾಡಿಬಿಟ್ರೆ ಅದು ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ವರ್ಷಾನುಗಟ್ಲೆ ಬರಬೇಕು ಅಂತಂದರೆ ಜಾಸ್ತಿ ಅದು ಮುಟ್ಟಲ್ಲ ನಾನು. ಈ ಥರ ಚಿಕ್ಕ ಡಬ್ಬದಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಅದನ್ನಷ್ಟೇ ಯೂಸ್ ಮಾಡ್ತೀನಿ, ಅದು ಖಾಲಿ ಆಗೋ ತನಕನೂ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.